ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನಮ ನಮ ಅಂತ ಹೇಳುತ್ತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಅವರ್ಯಾರಿಪ್ಪ ನನ್ನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಸದಜಾತ ಮುಖದಿಂದ ಜನಿಸಿ ಬಂದಿರತಕ್ಕಂಥ
ಆಹಾ, ಆಂಧ್ರ ಪ್ರದೇಶ.
ಯಾವ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶ ಕೊಲ್ಲಿಪಾಕಿಯಲ್ಲಿ
ಹಾ, ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ
ಕೊಲ್ಲಿಪಾಕಿಯಲ್ಲಿ ಸೋಮವಾರ ದಿನ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ
ಅವರ್ಯಾರಿಪ್ಪ ನನ್ನಪ್ಪ?
ಯಾವ ಜಗತ್ತಕ್ಕೆ ಜಗದ ಗುರು ಹಾಲ ಮತಕ್ಕೆ ಮೂಲ ಗುರು ಆಗಿರ್ತಕ್ಕಂಥ
ಅವರ್ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನ ಕರ್ತೃಗದಿಗೆ ಹನಿಮನಿ ಒತ್ತ
ಹಣೆ ಮನೆಯತ್ತ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವರ್ಯಾರಿಪ್ಪ?
ತಂದಿ ಬರಮದೇವರ ಸೂರ್ಯಮದೇವಿ ಸುತ್ತ
ಹಾ
ಕಳವಿಯ ನಾರಾಯಣ ನಳಿಯ ಕಾಮರತಿಯ ಹಿರಿಯ ಅಕ್ಕಮಯವನ ತಮ್ಮನಾಗಿರ್ತಕ್ಕಂಥ
ಹಾ
ದುಷ್ಟರನ ಸಂಹಾರ ಮಾಡಿ ಸೃಷ್ಟರನ ಪರಪಾಲನೆ ಮಾಡಿರ್ತಕ್ಕಂಥ
ಅವರ್ಯಾರಿಪ್ಪ ನನ್ನಪ್ಪ?
ಬಾಗಿ ಬಂಕಾಸುರನ ಹೊಡೆದು, ಸೀಗಿ ಸಿಂಕಾಸುರನ ಹೊಡೆದು, ಗಜಲಿಂಗೇಶ್ವರ ದೈತ್ಯನ ಹೊಡೆದು, ದೊಳಾಸುರ ದೈತ್ಯನ ಹೊಡೆದು, ಕ್ವಾನೇಶ್ವರ ದೈತ್ಯನ ಮರ್ದಾನ ಮಾಡಿರ್ತಕ್ಕಂಥ
ಹಾ ಮರ್ದನ ಮಾಡಿರ್ತಕ್ಕಂಥ
ಯಾವ ನನ್ನಪ್ಪ ಕ್ವಾನೂರ ಗ್ರಾಮದಲ್ಲಿ
ಹಾ ಹಾ ಹಿಂಬಾಗಿ ನಿಲ್ಸಿರ್ತಕ್ಕಂಥ
ಕರೆ ಯಾವ ಕರಸಿದ್ದೇಶ್ವರ ನಾಮ ಪಡೆದು ಹಿಂಬಾಗಿ ನಡೆಸಿರ್ತಕ್ಕಂಥ ಯಾವ ನನ್ನಪ್ಪ ಕ್ವಾನೂರ ಕರೆದೇವರಿಗೆ ಕರ್ತೃಗದಿಗೆ ಹನಿಮನಿ ಒತ್ತ
ಹಣೆ ಮನೆಯುತ್ತ
ಯಾವ ನನ್ನಪ್ಪ
ಹಾ ಕರಸಿದ್ದೇಶ್ವರ ಬೀರದೇವರನ ಅವತಾರವನ್ನು ತ್ಯಾಗ ಮಾಡಿ
ಯಾವ ನನ್ನಪ್ಪ ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವರ್ಯಾರಿಪ್ಪ ನನ್ನಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಉದರದಲ್ಲಿ ಜನಿಸಿ ಬಂದು ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ಮಾಡಿರ್ತಕ್ಕಂಥ
ಜನಿಸಿ ಬಂದು ಹಾ ಕಾಡಿನ ಗುರುವಿಗೆ ಬೇಡಿದ್ದನ್ನು ಉಣಿಸಿ
ಯಾವ ಬಾರಾಮತಿಯ ಬಂಟನಾಗಿ ಹುಲಿಜಂತಿಯ ಹುಲಿಯನಾಗಿ ಹುನ್ನೂರ ದೇವರ ಹೂಗರನಾಗಿ ಸಿಡಿಯಾನ ದೇವರ ಶಿಷ್ಯನಾಗಿ ಕ್ವಾನೂರ ದೇವರ ಪೂಜಾರನಾಗಿರ್ತಕ್ಕಂಥ
ಹಾ, ಹೌದು ಆಗಿರತಕ್ಕಂಥ
ಯಾವ ಕಾಡಿನ ಗುರುವಿಗೆ ಹುಲಿ ಹಾಲತ್ತನ್ನು ಉಣಿಸಿ ಹುಲಿಜಂತಿ ಅನಿಸಿ ಯಾವ ಇಂಥ ಕೆಟ್ಟ ಕಲಿಯುಗದಾಗ ವರ್ಷಕ್ಕೊಮ್ಮೆ ಅರಸು ದೀಪಾವಳಿಗೆ ಮುಂಡಾಸಾರ ಪಡೆದಿರ್ತಕ್ಕಂಥ ಶಿವಪರ್ವತರ ದರಿಗಿಸಿರ್ತಕ್ಕಂಥ
ಹೌದ್ರಿಪ್ಪ. ಇಳಿಸಿರ್ತಕ್ಕಂಥ
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಹುಲಜಂತಿ ಗ್ರಾಮದಾಗ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಮಾಳಿಂಗರಾಯನಪ್ಪ ಅದಕ್ಕೂ ಹಣಿಮಣಿ ಒತ್ತ
ಹೌದು ಹಣೆ ಮನೆಯುತ್ತ
ಮಾಳಿಂಗರಾಯನ ಸಾಕ್ಯದ ಮಗನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ?
ಯಾವ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮಲಪ್ರಭಾ ನದಿ ಬೆಣ್ಣೆ ಹಳ್ಳ ಕೂಡಿದಲ್ಲಿ ನೀರ ಮ್ಯಾಗಿನ ಬೆಣ್ಣೆಯನ್ನು ತೆಗೆದು ಅಂಗೈಯೊಳಗೆ ಅಡಿಗೆಯನ್ನು ಮಾಡಿ
ಹಾ ಕೂಡಿದಲ್ಲಿ ಪಾಂಡೂರು ಕರಾದೇವರಿಗೆ
ಉಣಬಡಿಸಿರ್ತಕ್ಕಂಥ ಯಾವ ಬಿಜಾಪುರ ಜಿಲ್ಲೆಯ
ಹೌದು ತಿಕೋಟ್ ತಾಲೂಕಿನ
ಬಿಜ್ಜರಗಿ ಗ್ರಾಮದಲ್ಲಿ ಕಣಿಗಿಲ ಮಠ ಕರ್ತವಾಗಿರತಕ್ಕಂಥ ಯಾವ ನನ್ನ ಗೊಳ್ಳನ ಮುತ್ತನ ಪದಕ್ಕೂ ಹನಿಮನಿಯುತ್ತ ಅದಕ್ಕೆ ವಿಠಲನ ಇವತ್ತಿನ ದಿವಸ
ಹನಿಮಣಿ ಒತ್ತ ಹೇಳ್ರಿಪ್ಪ. ಹಾ
ಯಾವ ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ
ಗದಗ ಜಿಲ್ಲೆಯ ಹೌದು ಮುಂಡ್ರಿಗೆ ಹೌದಲ್ರಿ ತಾಲೂಕು. ಹಾ ಹೌದು
ಮುಂಡ್ರಿಗಿ ತಾಲೂಕಿನ ಸುಕ್ಷೇತ್ರ ದೋಣಿ ಗ್ರಾಮದಲ್ಲಿ
ಡೋಣಿ ಗ್ರಾಮದಲ್ಲಿ
ಯಾವ ಒಳ್ಳೆಯ ಒಂದು ಸಾಹಿತ್ಯಗಾರರು ಸಂಭಾಷಣೆಕಾರರು
ಹತ್ತು ಒಂದು ವಾದ್ಯ ಕಲಾವಂತರಾಗಿ
ಯಾವ ನಮ್ಮ ನಿಂಗಣ್ಣ ಮಸ್ತರ ಒಂದು ಮನಿ ಶಾಂತಿ ಸಲುವಾಗಿ
ಮಾಸ್ತರು. ಹೌದ್ರಿಪ್ಪ. ಮನೆಯನ್ನು ಶಾಂತಿ ಮಾಡುವ ಸಲುವಾಗಿ
ಯಾವ ಸುವರ್ಣ ಕರ್ನಾಟಕ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ನರಗುಂದ ಗ್ರಾಮದ
ಗ್ರಾಮದ
ಬೀರಲಿಂಗೇಶ್ವರನ ಬರಮಾಡಿಕೊಂಡು
ಬರಮಾಡಿಕೊಂಡು
ಬರಮಾಡಿಕೊಂಡು ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಮೂರು ಮ್ಯಾಳಗಳನ್ನು ಕೂಡ್ಸ್ಯಾರ ವಿಠಲನ ಇವತ್ತಿನ ದಿವಸ.
ಹೌದ್ರಿಪ್ಪ ಕೂಡ್ಸ್ಯಾರ.
ಮೂರು ಮ್ಯಾಳಗಳು ಯಾವ್ಯಾವಪ್ಪ ಅಂದ್ರ ಯಾವ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ನರಗುಂದ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ,
ಯಾವ್ಯಾವ್ರಿಪ್ಪ? ಹೌದ್ರಿಪ್ಪ, ಇದು ಒಂದು ಸಂಘ.
ಇದು ಒಂದು ಸಂಘ.
ಹೌದು.
ಇದೇ ಗದಗ ಜಿಲ್ಲೆಯ
ಗದಗ ಜಿಲ್ಲೆ ಮುಂಡ್ರಿಗೆ ಏನ್ರಿ? ಹೌದು,
ಮುಂಡ್ರಿಗಿ ತಾಲೂಕಿನ ದಂಬಳ ಗ್ರಾಮದ ಮಾಳಿಂಗೇಶ್ವರ ಕಲಾಗಾಯನ ಸಂಘ,
ಇದು ಒಂದು ಸಂಘ ರೀಪ್ಪ.
ಇದು ಒಂದು ದೊಡ್ಡ ಸಂಘ.
ಹೌದು.
ಇನ್ನೊಂದು ವಿಠಲನ
ಆ ರೇವಣ ಸಿದ್ದೇಶ್ವರ ಗಾಯನ ಸಂಘ ಅದೇ ಅವ್ರಿ, ಆಲೂರು ಆಲೂರು.
ಅದು ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ
ಹಾ ಎಲ್ಲ ಒಂದೇ ಜಿಲ್ಲಾದವ್ರು, ಎಲ್ಲ ಒಂದೇ ಮಠ ಮನೆ ಅವ್ರನ್ನ ಮುದ್ದಮ್ ಕೂಡ್ಸ್ಯಾರ ಅವರು. ಹೌದು.
ಮೂರು ಸಂಘಗಳನ್ನು ಕೂಡಿಸಿ ಇವತ್ತಿನ ದಿವಸ ವಿಠಲನ
ಕಾರ್ಯಕ್ರಮವನ್ನು ನಡೆಸ್ಬೇಕಂತ ತಿಳ್ಕೊಂಡು
ಒಂದು ಮನಿ ವಾಸು ಶಾಂತಿ ಸಂಬಂಧ ಬೀರದೇವರ ಮೈಲರಲಿಂಗನ ಬರಮಾಡಿಕೊಂಡು ಮೂರು ಸಂಘಗಳನ್ನು ಕೂಡಿಸಿಕೊಂಡು ಇವತ್ತು ಬೆಳತಾನವನ್ನು ಜಾಗರಣೆ ನಿಮಿತ್ತವಾಗಿ ಇಟ್ಟುಕೊಂಡು ಅನ್ನದಾಸೋಗನ್ನು ತಗೊಂಡು ಚಂಚಿಕೆ ಧ್ಯಾನದಾಸೋಗನ್ನು ಇಟ್ಟುಕೊಂಡಾರೆ.
ಹೌದು ಹೌದ್ರಿಪ್ಪ. ಹಾ ಚಂಚನ. ಹೌದ್ರಿಪ್ಪ.
ಅದಕ್ಕೆ ವಿಠಲನ ಒಂದ ಮಾತು ಏನು ಕೇಳಿದಪ್ಪ ಅಂದ್ರ, ಇದೇನು ನಿಮಗ ಮಾತು ಬಿರುಸಂತ ತಿಳ್ಕೊಬೇಡ್ರಿ, ಚುಚ್ಚು ಮಾತಾಡಕತ್ತಾನ ಅಂತ ತಿಳ್ಕೊಬೇಡ್ರಿ.
ಏನಾಗೈತ್ರಿ? ಏನ್ರಿಪ್ಪ? ಹೌದು.
ನಿಮ್ಮ ಕಡೆ ಭಾಷೆ ಹೆಂಗದ ನಮಗ್ ಗೊತ್ತಿಲ್ರಿ ಗುರುಗಳ, ನಮ್ಮ ಕಡೆ ಗೊತ್ತಿದ್ದಂತ ಮಾತು ಕೇಳೋದದ.
ಹೌದ್ರಿಪ್ಪ, ತಿಳ್ಕೊಬೇಕು. ಗೊತ್ತಿರ್ಲಿಕ್ಕಂದ್ರ ಕೇಳಿ ತಿಳ್ಕೊಬೇಕು ದೊಡ್ಡ ಕಲಾವಂತರು.
ಹಾ ಆದ್ರೆ ವಿಠಲ ಒಂದೊಂದು ಕಡೆ ಭಾಷೆ ಒಂದೊಂದು ನಮ್ಮನೆ ಚೇಂಜ್ ಇರ್ತಾವ.
ಹೌದಲ್ರಿ?
ಅವ್ರ ಕಡೆ ಹೆಂಗದ ನಮಗ್ ಗೊತ್ತಿಲ್ಲ, ನಮ್ಮ ಕಡೆ ಹೆಂಗಪ್ಪ ಅಂದ್ರ ಮೊದಲು ಸೂತ್ರ ಮಾಡುತ್ತೇನಂದ್ರ ಮಾರ್ಗ ಹಾಡಿ ಚಾಲ ಹಾಡ್ತಾರ.
ಹೌದು. ಹೆಂಗ್ರಿಪ್ಪ? ಹಾ ಮಾರ್ಗ ಹಾಡ್ತಾರ. ಹೌದು.
ಇದು ನಮ್ಮ ಕಡೆ ಇದ್ದಂತ ನರ್ತಿ.
ಹಾ ಪದ್ಧತಿ.
ಆ ನಮ್ಮ ಯಾರು ಯಾವ ರೀಪ ಅದು?
ಆಲೂರು ಆಲೂರು
ಆಲೂರು ಗುರುಗಳು ರೇವಣ ಸಿದ್ದೇಶ್ವರ ಕಲಾಗಾಯನ ಸಂಘದವರು ಸೂತ್ರ ಮಾಡಿ ಚಾಲ ಹಾಡಿ ಮ್ಯಾಗ ಮಾರ ಹಾಡಿದ್ರು ಅವರು.
ಏನ್ ಮಾಡ್ಯಾರಿಪ್ಪ?
ಚಾಲ ಆಡಿಲ್ಲಪ್ಪ, ಎರಡು ಸೂತ್ರನ ಬಡ್ದಾರ.
ಹಾ, ಆ ನಮಗ ಹಿಂಗ ನಮ್ ಕಡೆ ಹಿಂಗ ಮಾಡುದಿಲ್ರಿ, ಈ ಕಡೆ ನಡೆದೈತಿ ಅಂತ ನಾವು ಕೇಳಿದ್ವಿ.
ಇದೇನು ಮತ್ತೆ ನರಗುಂದವ್ರು ನಾವು ಚುಚ್ಚು ಮಾತಾಡ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ಗುರುಗಳು. ನಮ್ಮ ಕಡೆ ನಡೆದಂತ ಪದ್ಧತಿ ನಾವು ಹೇಳಿದ್ವಿ, ನಿಮ್ಮ ಕಡೆ ಹೆಂಗದ ನಮಗ್ ಗೊತ್ತಿಲ್ಲ.
ಹೌದ್ರಿಪ್ಪ, ನೀವು ಕೊತ್ತಲ್ಲೇ ನಿದ್ದೆ ಮಾಡಬೇಡ್ರಿ ಗುರುಗಳು, ಒಟ್ಟು ಹುಷಾರಿರಿ ಒಟ್ಟು.
ಅದಕ್ಕೆ ವಿಠಲನ ಬಾಳ ಮಾತಾಡೋದು ಬೇಡ, ಬಾಳ ಮಾತಾಡಿ ಬಹಳ ಜನರಿಗೆ ವಜಾಗೋದು ಬೇಡ.
ಹಾ ಹೇಳ್ರಿ. ಹೌದು.
ಅದಕ್ಕೆ ನಮ್ಮ ಹಿರೇ ಕಲಾವಂತರು ಇನ್ನ ಇದು ಚಾಲ ಹಾಡಿ ಮತ್ ಮುಂದೆ ಬರ್ತಕ್ಕಂಥ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾ, ಯಥಾ ಪ್ರಕಾರವಾಗಿ ಹೌದು, ನನ್ನ ಆತ್ಮೀಯ ಬಂಧುಗಳಲ್ಲಿ
ಮತ್ತ ಮುಂದೆ ಹೆಂಗೆಂಗ ಮಾತಾಡ್ತಾರೆ, ಹೆಂಗೆಂಗ ಹಾಡ್ತಾರೆ, ಹಂಗ ಮಾತಾಡ್ಕೊಂತ ಹಾಡ್ಕೊಂತ ಹೋಗೋಣ ಅಂತ ಹೇಳಿ ಐದು ನುಡಿ ಚಾಲ ಹಾಡಿ ನಮ್ಮ ಕಲಾವಂತರಿಗೆ ಪಾಳೆ ಹೋಗುತ್ತದೆ.
ಹೊತ್ತು ಹೊಂಡುವರೆಗೆ ಹೌದ್ರಿ.